ಮಕ್ಕಳ, ರಾಸಾಯನಿಕ ಕ್ರಿಯೆಗಳಲ್ಲಿ ಮೂರನೇ ವಿಧ ರಾಸಾಯನಿಕ ಸ್ಥಾನಪಲ್ಲಟ. ರಾಸಾಯನಿಕ ಸ್ಥಾನಪಲ್ಲಟ, ಸಿಂಗಲ್ ಡಿಸ್ಪ್ಲೇಸ್ಮೆಂಟ್. ಇಲ್ಲಿ ಎರಡು ಬರ್ತವೆ, ಏಕಸ್ಥಾನಪಲ್ಲಟ ಮತ್ತು ದ್ವಿಸ್ಥಾನಪಲ್ಲಟ ಕ್ರಿಯೆಗಳು, ಸಿಂಗಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್. ಮಕ್ಕಳೇ, ನಮಗೆ ಚಟುವಟಿಕೆ ನಮ್ಮ ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥ ಚಟುವಟಿಕೆ ಏನಿರ್ತದೆ ಅಂದರೆ, ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಗೋಬೇಕು. ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಗೋ ಜಲೀಯ ಮಾಡ್ಕೋಬೇಕು. ಸೊ ನೀಲಿ ಬಣ್ಣ ಕಾಪರ್ ಸಲ್ಫೇಟ್. ಈ ಕಾಪರ್ ಸಲ್ಫೇಟ್ ದ್ರಾವಣಕ್ಕೆ ಹೊಸ ಮೊಳೆಯನ್ನ, ಕಬ್ಬಿಣದ ಮೊಳೆಯನ್ನ ಹಾಕ್ಬೇಕು. ಹಾಕಿ ಒಂದು 20 ನಿಮಿಷದ ನಂತರ, 20 ನಿಮಿಷದ ನಂತರ ನೀವು ವೀಕ್ಷಣೆ ಮಾಡಬೇಕು, ಏನಾಗ್ತದೆ. ಸೊ ಈ ಒಂದು ಪ್ರಣಾಳದಲ್ಲಿ ಕಾಪರ್ ಸಲ್ಫೇಟ್ ದ್ರಾವಣವನ್ನು ತಗೋಬೇಕು. ಅದಕ್ಕೆ ಒಂದು ಕಬ್ಬಿಣದ ಮೊಳೆಯನ್ನು ಹಾಕಬೇಕು. ಕಾಪರ್ ಸಲ್ಫೇಟ್ ದ್ರಾವಣ ನೀಲಿ ಇರ್ತದೆ ಬಣ್ಣ, ಕಬ್ಬಿಣದ ಮೊಳೆಯನ್ನು ಹಾಕಬೇಕು. 20 ನಿಮಿಷದ ನಂತರ ಈ ಕಬ್ಬಿಣ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸ್ತದೆ. ಕಬ್ಬಿಣ ಹೋಗಿ ತಾಮ್ರದ ಜಾಗದಲ್ಲಿ ಕೂತ್ಕೊಂಡು ಕಬ್ಬಿಣದ ಸಲ್ಫೇಟ್ ಆಗುತ್ತೆ, ಕಬ್ಬಿಣದ ಸಲ್ಫೇಟ್ ಆಗುತ್ತೆ. ಸೊ ಇಲ್ಲಿ ನೀಲಿ ಬಣ್ಣ ಹಸಿರು ಬಣ್ಣ, ತಿಳಿ ಹಸಿರು ಬಣ್ಣಕ್ಕೆ ಕನ್ವರ್ಟ್ ಆಗುತ್ತೆ, ತಿಳಿ ಹಸಿರು ಬಣ್ಣಕ್ಕೆ. ಏಕೆ ಅಂದರೆ ದ್ರಾವಣ ಬದಲಾಗಿದೆ, ದ್ರಾವಣದಲ್ಲಿರ್ತಕ್ಕಂಥ ಧಾತುಗಳು ಬದಲಾಗಿದ್ದಾವೆ. ಹಾಗಾಗಿ ತಾಮ್ರ ಎಲ್ಲಿ ಕೂತ್ಕೊಳ್ಳುತ್ತೆ ಅಂದರೆ ಕಬ್ಬಿಣದ ಮೊಳೆಯ ಮೇಲೆ, ಕಬ್ಬಿಣದ ಮೊಳೆಯ ಮೇಲೆ ತಾಮ್ರ ಏನಾಗುತ್ತೆ, ಡಿಪಾಸಿಟ್ ಆಗುತ್ತೆ. ಸೊ ಈ ಒಂದು ಕ್ರಿಯೆಗೆ ನಾವು ಬಹುಮುಖ್ಯವಾಗಿ ಲೋಹಗಳ ಕ್ರಿಯಾಶೀಲ ಸರಣಿಯನ್ನ ಅರ್ಥ ಮಾಡ್ಕೋಬೇಕು. ಲೋಹಗಳ ಕ್ರಿಯಾಶೀಲ ಸರಣಿಯನ್ನು ಸೊ ನಿಮ್ಮ ಮೂರನೇ ಪಾಠದಲ್ಲಿದೆ. ಸೊ ಹಾಗಾಗಿ ಈ ಪಾಠದಲ್ಲಿ ಅದು ಅರ್ಥ ಮಾಡ್ಕೊಂಡ್ರೆ ಇನ್ನು ಈಸಿ. ಯಾವಪ್ಪ ಅಂದರೆ ಲೋಹಗಳ ಅತಿ ಹೆಚ್ಚು ಕ್ರಿಯಾಶೀಲ ಲೋಹಗಳನ್ನು ಬರೀತಾ ಬರೀತಾ ಮಧ್ಯಮ ಕ್ರಿಯಾಶೀಲ, ಕಡಿಮೆ ಕ್ರಿಯಾಶೀಲ ಧಾತುವನ್ನು ಬರೀತಾ. ಪೊಟ್ಯಾಷಿಯಂ, ಇವು ಅತ್ಯಂತ ಹೆಚ್ಚು ಕ್ರಿಯಾಕಾರಿ ಧಾತುಗಳು, ಇವು ಮಧ್ಯಮ ಕ್ರಿಯಾಕಾರಿ ಧಾತುಗಳು, ಇವು ಕಡಿಮೆ ಕ್ರಿಯಾಶೀಲ ಧಾತುಗಳು. ಲೋಹಗಳ ಕ್ರಿಯಾಶೀಲ ಸರಣಿಯನ್ನು ಸಂಕ್ಷಿಪ್ತವಾಗಿ potassium, sodium, calcium, magnesium, aluminium, zinc, ಕಬ್ಬಿಣ, ಸೀಸ, ಹೈಡ್ರೋಜನ್, ತಾಮ್ರ, ಪಾದರಸ, ಸಿಲ್ವರ್ ಮತ್ತು ಬಂಗಾರ. ಇದಕ್ಕೆ ಅನೇಕ ಪ್ರವರ್ಬಗಳು ಕೂಡ ಇದೆ. ಇಲ್ಲಿ ಕತ್ರಿನಾನೆ ಕಾರ್ ಮಾಂಗಿ ಆಲ್ಟೋ ಝೆನ್ ಫೆರಾರಿ ಬಿ ಫಿರ್ಬಿ ಹೈ ಕ್ಯೂ ಸಿಲ್ವರ್ ಆಡಿ ಕಾರ್ ಅಂತ ಒಂದು ಪ್ರವರ್ಬ್ ಇದೆ. ಅದರ ಪ್ರಕಾರ ಬರ್ದೀನಿ. ಅದರ ಪ್ರಕಾರ ಕಬ್ಬಿಣ ಮತ್ತು ತಾಮ್ರದ ಸ್ಥಾನವನ್ನು ನೀವು ಇಲ್ಲಿ ಗಮನಿಸಬೇಕು. ಹಾಗಾಗಿ ಕಬ್ಬಿಣ ಅತ್ಯಂತ ಹೆಚ್ಚು ಕ್ರಿಯಾಕಾರಿ ಯಾವ್ದಕ್ಕೆ ಹೋಲ್ಸ್ಕೊಂಡ್ರೆ? ತಾಮ್ರಕ್ಕೆ ಹೋಲ್ಸ್ಕೊಂಡ್ರೆ. ಅದೇ ಕಾಪರ್ ಸಲ್ಫೇಟಿಗೆ ನಾನು ಸಿಲ್ವರ್ ಹಾಕೊಂಡ್ರೆ, ಸಿಲ್ವರ್ ಸೊಲ್ಯೂಷನ್ಗೆ ಏನು ಬೆಳ್ಳಿಯನ್ನು ಹಾಕಿದ್ರೆ ರಿಯಾಕ್ಷನ್ ನಡೀತದ ಅಂತ ಕೇಳಿದ್ರೆ, ರಿಯಾಕ್ಷನ್ ನೋಡಿ, ತಾಮ್ರ ಮತ್ತು ಬೆಳ್ಳಿ, ಬೆಳ್ಳಿ ಅತ್ಯಂತ ಕ್ರಿಯಾಶೀಲ, ಕಡಿಮೆ ಕ್ರಿಯಾಶೀಲ ಧಾತು ಆಗಿರೋದ್ರಿಂದ ತಾಮ್ರವನ್ನ ಸ್ಥಾನ ಪಲ್ಲಟಗೊಳಿಸುವಷ್ಟು ಶಕ್ತಿ ಇರೋದಿಲ್ಲ. ಹಾಗಾಗಿ ಇಲ್ಲಿ ರಿಯಾಕ್ಷನ್ ನಡೆಯೋದಿಲ್ಲ. ಅದೇ ರೀತಿ ನಿಮಗೆ ಸತು ಹಾಕಿದ್ರೆ, ಕಾಪರ್ ಸಲ್ಫೇಟ್ ಸೊಲ್ಯೂಷನ್ಗೆ ಸತು ಹಾಕಿದ್ರೆ ಏನಾಗುತ್ತೆ? ಸತು ಮತ್ತೆ ಕಾಪರ್ ನೋಡಿ, ಸತು ಇಲ್ಲಿದ್ದಾನೆ, ಕಾಪರ್ ಇಲ್ಲಿದ್ದಾನೆ. ಸತು ಮೋರ್ ರಿಯಾಕ್ಟಿವ್ ದ್ಯಾನ್ ಕಾಪರ್, ತಾಮ್ರಕ್ಕಿಂತ ಸತು ಹೆಚ್ಚು ಕ್ರಿಯಾಕಾರಿ. ಹಾಗಾಗಿ ಇಲ್ಲಿ ರಿಯಾಕ್ಷನ್ ನಡೀತದೆ, ತಾಮ್ರ ಸ್ಥಾನ ಪಲ್ಲಟಗೊಳ್ಳುತ್ತೆ. ತಾಮ್ರ ಸ್ಥಾನ ಪಲ್ಲಟಗೊಳ್ಳುತ್ತೆ. ಅದೇ ರೀತಿ ಇನ್ನೊಂದು ರಿಯಾಕ್ಷನ್ ಕೊಟ್ಟಿದ್ದಾನೆ, ಸೀಸವನ್ನ ತಾಮ್ರದ ಕ್ಲೋರೈಡ್ ಸೊಲ್ಯೂಷನ್ಗೆ ಹಾಕಿದ್ರೆ ಏನಾಗುತ್ತೆ ಅಂತಂದ್ರೆ, ಸೀಸ ಮತ್ತು ತಾಮ್ರ ನೋಡಿ, ಸೀಸ ಮತ್ತು ತಾಮ್ರ ಇವೆರಡಕ್ಕೆ ಹೋಲಿಸಿದ್ರೆ ತಾಮ್ರ ಅತ್ಯಂತ ಕ್ರಿಯಾಶೀಲ ಧಾತು. ಹಾಗಾಗಿ ಇಲ್ಲೂ ಕೂಡ ರಿಯಾಕ್ಷನ್ ಆಗುತ್ತೆ. ಸೀಸದ ಕ್ಲೋರೈಡ್ ಪ್ಲಸ್ ತಾಮ್ರ ಸ್ಥಾನಪಲ್ಲಟಗೊಳ್ಳುತ್ತೆ. ಅಂದ್ರೆ ಅತ್ಯಂತ ಹೆಚ್ಚು ಕ್ರಿಯಾಶೀಲ ಧಾತು ಇನ್ನೊಂದು ಸಂಯುಕ್ತದಲ್ಲಿರ್ತಕ್ಕಂಥ ಕಡಿಮೆ ಕ್ರಿಯಾಶೀಲ ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ನಾವು ಏಕಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತೇವೆ. ಹಾಗಾಗಿ ಈ ಪರೀಕ್ಷೆಯಲ್ಲಿ ನಿಮಗೆ ಈ ಚಟುವಟಿಕೆ ಮೇಲೆ ಪ್ರಶ್ನೆ ಕೇಳಬಹುದು. ಆಕ್ಟಿವಿಟಿ ಮೇಲೆ ಬಣ್ಣದಲ್ಲಿ ಬದಲಾವಣೆ ಏನಾಯಿತು, ತಾಮ್ರ ಎಲ್ಲಿ ಲೇಪನ ಆಯಿತು, ಕಬ್ಬಿಣ ಬಿಟ್ಟರೆ ಬೆಳ್ಳಿ ಹಾಕಿದ್ರೆ ಸ್ಥಾನಪಲ್ಲಟ ಆಗುತ್ತಾ ಅಂತ ಈ ಥರ ಪ್ರಶ್ನೆಗಳನ್ನು ಕೇಳ್ತಾ ಬರ್ತಾರೆ. ಹಾಗಾಗಿ ಇದನ್ನು ನೀವು ನೋಡ್ಬೇಕು. ನೆಕ್ಸ್ಟ್ ನಾಲ್ಕನೇ ರಾಸಾಯನಿಕ ಕ್ರಿಯೆ ವಿಧ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ. ದ್ವಿಸ್ಥಾನ ಪಲ್ಲಟ, double displacement reaction, double displacement reaction. See, ಅದಕ್ಕೆ ನಿಮಗೆ ಎರಡು ನಿಮಗೆ ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಚಟುವಟಿಕೆಯನ್ನು ಕೊಟ್ಟಿದ್ದಾನೆ. ಅದರಲ್ಲಿ see, first foremost barium sulphate, barium ಕ್ಲೋರೈಡ್ಗೆ sodium sulphate ಹಾಕಿದರೆ ಏನಾಗುತ್ತೆ? ಒಂದು ರಿಯಾಕ್ಷನ್ ಇದೆ. ಸೀಸದ ನೈಟ್ರೇಟ್ ಸೊಲ್ಯೂಷನ್ಗೆ ಪೊಟ್ಯಾಷಿಯಂ ಅಯೋಡೈಡ್ ಹಾಕಿದ್ರೆ ಏನಾಗುತ್ತೆ? ಅದೇ ಬೆಳ್ಳಿಯ ನೈಟ್ರೇಟಿಗೆ ಸೋಡಿಯಂ ಕ್ಲೋರೈಡ್ ಸೊಲ್ಯೂಷನ್ ಹಾಕಿದರೆ ಏನಾಗುತ್ತೆ ಅಂತ ಈ ಮೂರು ಪ್ರಕ್ಷೇಪಣ ಕ್ರಿಯೆಯನ್ನು ನೋಡೋಣ. ಈ ಮೂರಲ್ಲಿ ನೋಡ್ಬೋದು ನೀವು, ಎಲ್ಲ ಪ್ರತಿವರ್ತಕಗಳು ಅಯಾನಿಕ್ ಸಂಯುಕ್ತಗಳಾಗಿರುತ್ತೆ, ಅಯಾನಿಕ್ ಸಂಯುಕ್ತಗಳಾಗಿದ್ದಾವೆ. ಈ ಕ್ರಿಯೆ ನಡಿಬೇಕಾದ್ರೆ ಪರಸ್ಪರ ಅಯಾನಿಕ್ ಸಂಯುಕ್ತಗಳ ಅಯಾನಗಳ ಬದಲಾವಣೆ ಆಗ್ತದೆ. Barium towards sulphate, barium sulphate, barium sulphate. So ಇಲ್ಲಿ ಘನರೂಪದ PPT ಉಂಟಾಗುತ್ತೆ. ಜಲವಿಲೀನಗೊಳ್ಳದ ವಸ್ತು, ಜಲವಿಲೀನಗೊಳ್ಳದ ವಸ್ತುವನ್ನು ಪ್ರಕ್ಷೇಪಣ ಅಥವಾ ಪ್ರಕ್ಷೇಪ, ಪ್ರಕ್ಷೇಪಗೊಂಡ ಸಂಯುಕ್ತ ಯಾವುದು ಅಂತ ಕೇಳ್ಬೋದು. So barium sulphate. ಇನ್ನೊಂದು ಯಾವುದು? ಸೋಡಿಯಂ ಕ್ಲೋರೈಡ್ ಸೊಲ್ಯೂಷನ್ ಇದೆ. ಇದು ವಿಲೀನತೆ ಆಗಿರ್ತದೆ, ಕರಗಿರ್ತಕ್ಕಂಥ ಸೊಲ್ಯೂಷನ್ ಸಿಗುತ್ತೆ, ದ್ರಾವಣ ಸಿಗುತ್ತೆ. ಹಾಗಾಗಿ ಯಾವ ಪ್ರಕ್ಷೇಪಣ ಇದು? ಬಿಳಿ ಪ್ರಕ್ಷೇಪಣ ಉಂಟಾಗುತ್ತೆ. ಅದೇ ಸೀಸದ ನೈಟ್ರೇಟ್ ಪೊಟ್ಯಾಷಿಯಂ ಅಯೋಡೈಡ್ ಹಾಕಿ ಬಿಳಿ ಪ್ರಕ್ಷೇಪಣ ಆಗಲ್ಲ. ನೋಡಿ, ಸೀಸ ಅಯೋಡಿನ್ ಜೊತೆ ವರ್ತಿಸಿ ಸೀಸದ ಅಯೋಡೈಡ್ ಆಗುತ್ತೆ. ಇಲ್ಲಿ ಹಳದಿ ಪ್ರಕ್ಷೇಪಣ ಆಗುತ್ತೆ. ಹಳದಿ ಪ್ರಕ್ಷೇಪ, ಹಳದಿ ಪ್ರಕ್ಷೇಪಗೊಂಡ ವಸ್ತು ಸೀಸದ ಅಯೋಡೈಡ್. ಇದನ್ನು PPT ಅಂತ ಕರೀಬೋದು, ಆರ್ ಸಾಲಿಡ್ ಅಂತ ಕರೀಬೋದು. ಪ್ಲಸ್ ಇನ್ನೊಂದು ಯಾವುದು? ಇನ್ನೊಂದು ಸಾಲ್ಟ್ ಪೊಟ್ಯಾಷಿಯಂ ನೈಟ್ರೇಟ್. ಇದು ಜಲಿ. ಎಲ್ಲ ಜಲೀಯ ಸ್ಥಿತಿಯಲ್ಲಿ ಮಾತ್ರ ದ್ವಿಸ್ಥಾನ ಪಲಟ ಆಗುತ್ತೆ. ಜಲೀಯ ನೀರಿನಲ್ಲಿ ಸಮರೂಪ ದ್ರಾವಣವನ್ನು ಮಾಡ್ಕೋಬೇಕು. ಮಾಡಿಕೊಂಡ್ರೆ ಮಾತ್ರ. ಘನರೂಪದಲ್ಲಿ ಮಿಕ್ಸ್ ಮಾಡಿದರೆ ಯಾವುದೇ ರೀತಿಯಾದ ರಿಯಾಕ್ಷನ್ ನಡೆಯೋದಿಲ್ಲ. ಯಾಕೆಂದರೆ ಈ ಅಯಾನಿಕ್ ಸಂಯುಕ್ತಗಳು ನೀರಿನಲ್ಲಿ ವಿಲೀನ ಆಗ್ತವೆ. ನೀರಿನಲ್ಲಿ ವಿಲೀನ ಆದಾಗ ಅಯಾನುಗಳು ಬೇರ್ಪಡಿಸ್ತವೆ. ಅಯಾನುಗಳು ಬೇರ್ಪಟ್ಟಂಥ ಸಂದರ್ಭದಲ್ಲಿ ಪರಸ್ಪರ ವಿರುದ್ಧ ಅಯಾನುಗಳ ಆಕರ್ಷಣೆಯಿಂದ, ಅಯಾನುಗಳ ಎಕ್ಸ್ಚೇಂಜಿಂದ ಹೊಸ ಸಂಯುಕ್ತಗಳು ಉಂಟಾಗ್ತದೆ. ಅಲ್ಲಿ ಪ್ರಕ್ಷೇಪಣ ಕ್ರಿಯೆ ಉಂಟಾಗ್ತದೆ. ಇಲ್ಲಿ Ag nitrate, Ag silver nitrate ಏನಾಗುತ್ತೆ? ಸಿಲ್ವರ್ ಕ್ಲೋರೈಡ್ ಉಂಟಾಗುತ್ತೆ. Silver chloride AgCl. See, ಇದು ಕರ್ಡಿ ವೈಟ್, ಕರ್ಡಿ ವೈಟ್ ಬಿಳಿ ಪ್ರಕ್ಷೇಪಣ ಉಂಟಾಗುತ್ತೆ PPT. ಅದ್ರ ಜೊತೆಗೆ ಇನ್ನೊಂದು ಯಾವುದು? ಸೋಡಿಯಂ ನೈಟ್ರೇಟ್ ಉಂಟಾಗುತ್ತೆ. ಸೋಡಿಯಂ ನೈಟ್ರೇಟ್ ಇದು aqueous. See, these are the reactions. ಯಾವುದಕ್ಕೆ? ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಏನು? ಅಯಾನಿಕ್ ಸಂಯುಕ್ತಗಳು ಪರಸ್ಪರ ಅಯಾನುಗಳ ಎಕ್ಸ್ಚೇಂಜಿಂದ, ಪರಸ್ಪರ ಅಯಾನುಗಳ ಎಕ್ಸ್ಚೇಂಜಿಂದ, ಅಯಾನುಗಳ ಪರಸ್ಪರ ಬದಲಾವಣೆಯಿಂದ ಹೊಸ ಸಂಯುಕ್ತಗಳು ಉಂಟಾಗ್ತದೆ. ಅಂಥ ಕ್ರಿಯೆಗೆ ನಾವು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಈ ರಾಸಾಯನಿಕ ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗುತ್ತೆ. ಇಲ್ಲಿ ನೋಡಿ, HCl plus NaOH, ಇವು ಅಯಾನಿಕ್ ಸಂಯುಕ್ತಗಳೇ, ಇವೆಲ್ಲ ಅಕ್ವಿಯಸ್ ಇವು. ಇಲ್ಲೂ ಉಂಟಾಗುತ್ತೆ ಸೋಡಿಯಂ ಕ್ಲೋರೈಡ್ H2. ಇಲ್ಲೂ ಅಯಾನುಗಳ ಪರಸ್ಪರ ಎಕ್ಸ್ಚೇಂಜ್ ಆಗುತ್ತೆ, ಅಯಾನುಗಳ ಪರಸ್ಪರ ಎಕ್ಸ್ಚೇಂಜ್ ಆಗುತ್ತೆ. ಸೊ ಇದು ದ್ವಿಸ್ಥಾನ ಪಲ್ಲಟನೆ. ಸೊ ಎಲ್ಲ ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳು ಪ್ರಕ್ಷೇಪಣ ಕ್ರಿಯೆಗಳಾಗೋದಿಲ್ಲ. ಎಲ್ಲ ದ್ವಿಸ್ಥಾನ ಪಲ್ಲಟ ಕ್ರಿಯೆಗಳು ಪ್ರಕ್ಷೇಪಣ ಕ್ರಿಯೆಗಳಾಗೋದಿಲ್ಲ. All neutralisation reaction not all precipitation reaction ಅಂತ ಹೇಳ್ತಾರೆ. ಹಾಗಾಗಿ ಯಾವ ಕ್ರಿಯೆಯಲ್ಲಿ ಪ್ರಕ್ಷೇಪಣ ಉಂಟಾಗ್ತದೋ ಅಂಥವುಗಳನ್ನ ಪ್ರಕ್ಷೇಪಣ ಕ್ರಿಯೆಗಳು ಎಂದು ಕರೆಯುತ್ತಾರೆ. ಹಾಗಾಗಿ ಪರೀಕ್ಷೆಯಲ್ಲಿ ಕೇಳೋ ಸಂಭವ ಇರುತ್ತೆ, ಪ್ರಕ್ಷೇಪಣಗೊಂಡ ವಸ್ತು ಯಾವುದು, ಯಾವ ಬಣ್ಣದ ಪ್ರಕ್ಷೇಪಣ ಉಂಟಾಯಿತು, ಈ ಪ್ರಕ್ಷೇಪಣ ಉಂಟಾಗ ಬಳಸುವಂಥ ಸಂಯುಕ್ತಗಳು ಯಾವ್ಯಾವು, ಆ ಜಲವಿಲೀನಗೊಳ್ಳದ ಘನವಸ್ತು ಎಲ್ಲಿ ಪ್ರಣಾಳದಲ್ಲಿ ಎಲ್ಲಿ ಸಂಗ್ರಹ ಆಗ್ತದೋ, ತಳದಲ್ಲೋ ತಳದ ಮೇಲೋ, ಈ ಥರ ಪ್ರಶ್ನೆಗಳನ್ನು ಕೇಳೋ ಸಂಭವ ಇದೆ. ಹಾಗಾಗಿ ನಾಲ್ಕನೇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ. ನೆಕ್ಸ್ಟ್, ನೆಕ್ಸ್ಟ್ ಅಪಕರ್ಷಣೆ ಮತ್ತು ಉತ್ಕರ್ಷಣೆ. ಅಪಕರ್ಷಣೆ ಮತ್ತು ಉತ್ಕರ್ಷಣೆ. ಸೊ ಆಕ್ಸಿಡೇಷನ್ ಅಂಡ್ ರಿಡಕ್ಷನ್ ಅಂತ. Reduction and oxidation, reduction and oxidation. So ಇಲ್ಲಿ ಒಂದು ಚೈನಾ ಡಿಶ್ ಅಲ್ಲಿ ನೀವು ಏನ್ ತಗೋಬೇಕು, ತಾಮ್ರದ ಪುಡಿಯನ್ನು ತಗೋಬೇಕು. ತಾಮ್ರದ ಪುಡಿಯನ್ನು ತಗೊಂಡು ಇದಕ್ಕೆ ಉಷ್ಣ ಕೊಡಬೇಕು. ತಾಮ್ರ ಪ್ಲಸ್ ಆಕ್ಸಿಜನ್ ಕೊಟ್ರೆ, ದಹಿಸಿದ್ರೆ ಕಂದು ಬಣ್ಣದ ತಾಮ್ರ ಏನಾಗುತ್ತೆ? ಕಂದು ಬಣ್ಣದ ತಾಮ್ರ ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ಉಂಟಾಗುತ್ತೆ. ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ಉಂಟಾಗುತ್ತೆ. ತಾಮ್ರದ ಆಕ್ಸೈಡ್ ಉಂಟಾಗುತ್ತೆ. ತಾಮ್ರ ಆಕ್ಸಿಜನ್ ಜೊತೆ ವರ್ತಿಸಿ ತಾಮ್ರದ ಆಕ್ಸೈಡ್ ಆಗುತ್ತೆ. ಇಲ್ಲಿ ತಾಮ್ರ ಏನಾಗಿದೆ, ಆಮ್ಲಜನಕವನ್ನು ಪಡ್ಕೊಂಡಿದೆ. ಸೊ ಅದನ್ನು ನಾವು ಉತ್ಕರ್ಷಣೆ ಎಂದು ಕರೆಯುತ್ತೇವೆ. ಉತ್ಕರ್ಷಣೆ, ಆಕ್ಸಿಡೇಷನ್ ಎಂದು ಕರೆಯುತ್ತೇವೆ. ಸೊ ಅದೇ ತಾಮ್ರದ ಆಕ್ಸೈಡ್ಗೆ ನಾವು ರಿವರ್ಸ್ ಆಗಿ ಹೈಡ್ರೋಜನ್ ಅನಿಲವನ್ನು ಹಾಯಿಸಿದ್ರೆ ನಮಗೆ ವಾಪಸ್ಸು ಕಂದು ಬಣ್ಣದ ತಾಮ್ರ ಉಂಟಾಗುತ್ತೆ. ಅದ್ರ ಜೊತೆಗೆ ನೀರು ಕೂಡ ಉಂಟಾಗ್ತದೆ. ಸೊ ಇಲ್ಲಿ ನೋಡಿ, ಯಾವುದೋ ಒಂದು ರಿಯಾಕ್ಷನ್ ಅಲ್ಲಿ ಇಲ್ಲಿ ನೋಡಿ ತಾಮ್ರ ಆಕ್ಸಿಜನ್ ಅನ್ನು ಕಳ್ಕೊಂಡಿದೆ. ಕಳ್ಕೊಂಡ್ರೆ ಏನಾಗುತ್ತೆ? ಅಪಕರ್ಷಣೆ, ಅಪಕರ್ಷಣೆ. ಸೊ ಜಲಜನಕ ಆಮ್ಲಜನಕವನ್ನು ಪಡ್ಕೊಂಡಿದೆ, ಅದನ್ನು ಉತ್ಕರ್ಷಣೆ ಎಂದು ಕರೆಯುತ್ತೇವೆ. ಯಾವ ಸಮೀಕರಣದಲ್ಲಿ ಪ್ರತಿವರ್ತಕ ಒಂದು ಪ್ರತಿವರ್ತಕ ಆಮ್ಲಜನಕವನ್ನು ಪಡ್ಕೊಂಡ್ರೆ ಇನ್ನೊಂದು ಪ್ರತಿವರ್ತಕ ಆಮ್ಲಜನಕವನ್ನು ಕಳ್ಕೊಂಡ್ರೆ ಅಂಥ ರಿಯಾಕ್ಷನ್ಗಳಿಗೆ, ಅಂಥ ಕ್ರಿಯೆಗಳಿಗೆ ರೆಡಾಕ್ಸ್ ರಿಯಾಕ್ಷನ್ ಅಂತ ಕರೀತೀವಿ. ರೆಡಾಕ್ಸ್ ರಿಯಾಕ್ಷನ್, ಅಪಕರ್ಷಣೆ ಮತ್ತು ಉತ್ಕರ್ಷಣೆ ಎರಡು ಒಟ್ಟಿಗೆ ನಡೀತದೆ. ಸೊ ಹಾಗಾಗಿ ಉತ್ಕರ್ಷಣೆ ಅಂದ್ರೆ ಏನು ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ನೋಡಿ, ಈ ಒಂದು ರಿಯಾಕ್ಷನ್ ಅಲ್ಲಿ ಎರಡು ಕ್ರಿಯೆ ಆಗಿದೆ. ಉತ್ಕರ್ಷಣೆ ಅಂದ್ರೆ oxygen, addition of oxygen, oxidation ಅಂತ ಕರೀತೀವಿ. ಆಕ್ಸಿಡೇಷನ್, ಲಿಯೋ ಅಂತ ಇನ್ನೊಂದು ಅರ್ಥದಲ್ಲಿ, ಅಥವಾ removal of hydrogen, removal of hydrogen.
or loss of electron. ಈ ಮೂರು ಡೆಫಿನೇಷನ್ ನಾವು ಉತ್ಕರ್ಷಣೆ ಬಳಸ್ತೀವಿ. ಲೇಟೆಸ್ಟ್ ಆಗಿ ಬಳಸೋದಿದೆ loss of electron. Loss of electron is called oxidation. ಇನ್ನೊಂದಿದೆ gain of electron is called reduction. ಇದನ್ನು ಅಪಕರ್ಷಣೆ ಎಂದು ಕರೀತಾರೆ. ಅಪಕರ್ಷಣೆ, ಸಿ ಅಪಕರ್ಷಣೆ ಅಂದ್ರೆ removal of oxygen, addition of hydrogen or addition of electron. So ಈ ಮೂರು ನಾವು ನೋಡಿ, gain of electron is called reduction, loss of electron is called oxidation. ಯಾವ ಕ್ರಿಯೆಯಲ್ಲಿ ಎರಡು ಒಟ್ಟಿಗೆ ನಡೀತದೋ ಅಂಥದ್ದನ್ನು ನಾವು ಉತ್ಕರ್ಷಣ ಅಪಕರ್ಷಣ ಕ್ರಿಯೆಗಳು ಅಂತ ಕರಿತೀವಿ. ಸೊ ನಿಮಗೆ ಇನ್ನೊಂದು ಕೊಟ್ಟಿದ್ದಾನೆ, ಜಿಂಕ್ ಕೋಕ್ನೊಂದಿಗೆ ವರ್ತಿಸಿದ್ರೆ, ಸಿ ಜಿಂಕ್ ಆಕ್ಸೈಡ್ ಕೋಕ್ನೊಂದಿಗೆ ವರ್ತಿಸಿದ್ರೆ ನಮಗೆ ಜಿಂಕ್ ಸಿಗುತ್ತೆ ಪ್ಲಸ್ ಕಾರ್ಬನ್ ಮಾನಾಕ್ಸೈಡ್ ಸಿಗುತ್ತೆ. ಸಿ ಜಿಂಕ್ ಏನಾಯಿತು? ರಿಮೂವಲ್ ಆಫ್ ಆಕ್ಸಿಜನ್, ಅಪಕರ್ಷಣೆ, ಅಪಕರ್ಷಣೆ. ಕಾರ್ಬನ್ ಏನಾಗಿದೆ? ಪಡ್ಕೊಂಡಿದೆ, ಆಮ್ಲಜನಕವನ್ನು ಪಡ್ಕೊಂಡಿದೆ, ಇದನ್ನು ಉತ್ಕರ್ಷಣೆ. ಇನ್ನೊಂದು ಎಕ್ಸಾಂಪಲ್ ಇದೆ, manganese dioxide treated with 4 HCl ಏನಾಯಿತು? ಮ್ಯಾಂಗನೀಸ್ ಕ್ಲೋರಿನ್ ಜೊತೆ ವರ್ತಿಸಿ ಮ್ಯಾಂಗನೀಸ್ ಕ್ಲೋರೈಡ್. ನೋಡಿ ಇಲ್ಲಿ ರಿಮೂವಲ್ ಆಫ್ ಆಕ್ಸಿಜನ್, ಅಪಕರ್ಷಣೆ, ಅಪಕರ್ಷಣೆ plus H2O plus Cl2. ನೋಡಿ HCl ಏನಾಗಿದೆ? Removal of hydrogen, removal of hydrogen, removal of hydrogen ಏನಾಗಿದೆ? ರಿಮೂವಲ್ ಆಫ್ ಹೈಡ್ರೋಜನ್ ಅಂದ್ರೆ ಏನು? ಉತ್ಕರ್ಷಣೆ. ಹಾಗಾಗಿ ಇದು ಉತ್ಕರ್ಷಣಗೊಂಡ ವಸ್ತು ಅಂದ್ರೆ ಇದು ಆಕ್ಸಿಡೈಸಿಂಗ್ ಏಜೆಂಟ್ ಆಗ್ತದೆ. ಉತ್ಕರ್ಷಣಗೊಂಡ ವಸ್ತು ಅಂದ್ರೆ ಆಕ್ಸಿಡೈಸಿಂಗ್ ಏಜೆಂಟ್ ಆಗುತ್ತೆ. ಇದು ಅಪಕರ್ಷಣಗೊಂಡ ವಸ್ತು ಅಂದ್ರೆ ಇದು ರೆಡ್ಯೂಸಿಂಗ್ ಏಜೆಂಟ್ ಅಂತ ಕರಿತೀವಿ. ಹಾಗಾಗಿ ನಿಮ್ಮ ಪರೀಕ್ಷೆಯಲ್ಲಿ ಯಾವುದೋ ಒಂದು ಸಮೀಕರಣದಲ್ಲಿ ಅಪಕರ್ಷಣಗೊಂಡ ವಸ್ತು, ಉತ್ಕರ್ಷಣಗೊಂಡ ವಸ್ತು ಕೇಳಬಹುದು. ಅದಕ್ಕೆ ಏಜೆಂಟ್ ಕೇಳಬಹುದು, ಆಕ್ಸಿಡೈಸಿಂಗ್ ಏಜೆಂಟ್ ಮತ್ತು ರೆಡ್ಯೂಸಿಂಗ್ ಏಜೆಂಟ್ ಅನ್ನು ಕೇಳಬೇಕಾಗ್ತದೆ. ಹಾಗಾಗಿ ಈ ಪಾಠದಲ್ಲಿ ಬರ್ತಕ್ಕಂಥ ಬಹುಮುಖ್ಯ ರಾಸಾಯನಿಕ ಕ್ರಿಯೆಗಳ ಬಗ್ಗೆ ನಾವೀಗ ಅಧ್ಯಯನ ಮಾಡಿದ್ವಿ. ಕೆಲವೊಂದು ಪ್ರಯೋಗದ ಮೂಲಕ ಇದನ್ನು ಸಾಬೀತುಪಡಿಸೋಣ. ಒಂದು ರಾಸಾಯನಿಕ ಕ್ರಿಯೆ ವಿಧ ರಾಸಾಯನಿಕ ಸ್ಥಾನಪಲ್ಲಟ. ಏನ್ ಹೇಳಿ? ರಾಸಾಯನಿಕ ಸ್ಥಾನಪಲ್ಲಟ. ಏನ್ ರಾಸಾಯನಿಕ ಸ್ಥಾನಪಲ್ಲಟ ಅಂದ್ರೆ?
ಒಂದು ಸಂಯುಕ್ತದಲ್ಲಿರ್ತಕ್ಕಂಥ ಅತ್ಯಂತ ಹೆಚ್ಚು ಕ್ರಿಯಾಕಾರಿ ಧಾತು ಇನ್ನೊಂದು ಸಂಯುಕ್ತದಲ್ಲಿರುವ ಕಡಿಮೆ ಕ್ರಿಯಾಕಾರಿ ಧಾತುವನ್ನ ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಗೆ ನಾವು ಸ್ಥಾನಪಲ್ಲಟ ಕ್ರಿಯೆ ಅಂತ ಹೇಳ್ತೀವಿ, ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್. ಈ ಒಂದು ಪ್ರಯೋಗಕ್ಕೆ ಲೋಹಗಳ ಕ್ರಿಯಾಶೀಲ ಸರಣಿ ಗೊತ್ತಿರಬೇಕಾಗ್ತದೆ. ಯಾವುದು ಅತ್ಯಂತ ಹೆಚ್ಚಿನ ಕ್ರಿಯಾಕಾರಿ ಲೋಹಗಳಿದಾವೆ, ಮಧ್ಯಮ ಕ್ರಿಯಾಕಾರಿ ಲೋಹಗಳಿದಾವೆ, ಅತ್ಯಂತ ಕಡಿಮೆ ಕ್ರಿಯಾಕಾರಿ ಲೋಹಗಳಿದಾವೆ ನೀವು ಮೂರನೇ ಪಾಠದಲ್ಲಿರ್ತಕ್ಕಂಥ ಕ್ರಿಯಾ ಸರಣಿಯನ್ನ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಒಂದು ಸ್ಥಾನಪಲ್ಲಟ ಕ್ರಿಯೆಗೆ ಕಾಪರ್ ಸಲ್ಫೇಟ್ ದ್ರಾವಣವನ್ನ ತಗೊಂಡಿದ್ದಾರೆ. ಏನ್ ಹೇಳಿ? Copper sulphate. ಈ ಕಾಪರ್ ಸಲ್ಫೇಟ್ ದ್ರಾವಣವನ್ನ ಒಂದು ಪ್ರಣಾಳದಲ್ಲಿ, ಎರಡು ಪ್ರಣಾಳದ ತಗೊಂಡು ಎರಡರಲ್ಲೂ ಕಾಪರ್ ಸಲ್ಫೇಟ್ ಹಾಕೊಳ್ಳಿ ಅಂತ ಹೇಳಿದ್ದಾರೆ. ಯೂಶಲಿ ಕಾಪರ್ ಸಲ್ಫೇಟ್ ಹರಳುಗಳನ್ನ ಕರಗಿಸ್ಕೋಬೇಕು. ಯಾವ ಕಲರ್ ಇದೆ copper sulphate? Blue crystalline colour ಇದೆ, ಬ್ಲೂ ಕಲರ್ ಇದೆ ಅಲ್ವಾ? ಯಾವ ಕಲರ್ ಇದೆ? ಕರಗತ್ತದು. ಈ ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ಏನು ಹಾಕ್ಬೇಕು? ದಾರ ಕಟ್ಟಿ ಮೊಳೆಯನ್ನ ಹಾಕ್ಬೇಕು. ಯೂಶಲಿ ಕಬ್ಬಿಣದ ಮೊಳೆಯನ್ನ ಹಾಕ್ಬೇಕು ಅಲ್ವೇನಪ್ಪ? ಕಬ್ಬಿಣ ಸಿಲ್ವರ್ ಕಲರ್ ಇದೆ, ಕಬ್ಬಿಣ ಯಾವಾಗಲೂ ಸಿಲ್ವರಿ ಕಲರ್ ಹೊಳಿತಾ ಇದೆ ಸಿಲ್ವರ್ ಕಲರ್ ಅಲ್ಲಿ. ಕಬ್ಬಿಣ ಅಂದ್ರೆ Fe. ಈ ಕಾಪರ್ ಸಲ್ಫೇಟ್ ಅಲ್ಲಿರೋ ಧಾತು ಯಾವುದು ಅಂದ್ರೆ, ಲೋಹ ಯಾವುದು ಅಂದ್ರೆ ತಾಮ್ರ. ಈ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣದ ಮೊಳೆಯನ್ನ ಹಾಕಿದ್ರೆ ಯಾರು ಸ್ಥಾನಪಲ್ಲಟಗೊಳ್ತದೆ? ತಾಮ್ರ ಸ್ಥಾನಪಲ್ಲಟಗೊಳ್ಳುತ್ತೆ. ತಾಮ್ರ ಸ್ಥಾನಪಲ್ಲಟಗೊಂಡು ಎಲ್ಲಿ ಕುತ್ಕೊಳ್ಳುತ್ತೆ? ಕಬ್ಬಿಣದ ಮೊಳೆ ಮೇಲೆ ಕುತ್ಕೊಳ್ಳುತ್ತೆ. ಜಸ್ಟ್ ಹಿಂಗೆ ಹಾಕ್ತೀನಿ. ಈ ನೋಡಿ, ತಾಮ್ರ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣದ ಮೊಳೆಯನ್ನ ಹಾಕಿದ್ದೀನಿ. ನಾನು ನಿನ್ನೆ ಮಾಡಿದ್ದೆ ಇಲ್ಲಿ. ಈ ಎರಡು ಒಂದು 20 ನಿಮಿಷ ಆದ್ಮೇಲೆ ಎರಡು ಪ್ರಮಾಣವನ್ನ ವೀಕ್ಷಿಸಿ ಅಂತ ಹೇಳ್ತಾರೆ ಅವ್ರು. ಕಾಪರ್ ಸಲ್ಫೇಟ್ ದ್ರಾವಣ ನೀಲಿ ಇದೆ, ಸ್ಥಾನಪಲ್ಲಟ ಆದ್ಮೇಲೆ ಯಾವ ಬಣ್ಣಕ್ಕೆ ಬಂದಿದೆ? ಹಸಿರು ಬಣ್ಣಕ್ಕೆ ಬಂದಿದೆ. ಯಾವ ಬಣ್ಣಕ್ಕೆ? ತಿಳಿ ಹಸಿರು ಬಣ್ಣಕ್ಕೆ ಬಂದಿದೆ. ಈಗ ನೋಡಿ, ಮೊಳೆ ಮೇಲೆ ಏನ್ ಡಿಪಾಸಿಟ್ ಆಗಿದೆ? ಮೊಳೆ ಮೇಲೆ ತಾಮ್ರ ಲೇಪನ ಆಗಿದೆ. ಏನ್ ಲೇಪನ ಆಗಿದೆ? ತಾಮ್ರ ಲೇಪನ ಆಗಿದೆ. ಕಬ್ಬಿಣದ ಮೊಳೆ ಮೇಲೆ ತಾಮ್ರ ಲೇಪನ ಆಗಿದೆ. ನೋಡಿ, ಇಲ್ಲಿ ಕಬ್ಬಿಣದ ಮೊಳೆ ತೆಗಿತೀನಿ. ಮೊಳೆ ಕಲರ್ ನೋಡಿ ಹೇಗಿದೆ. ಮೊಳೆ ಮೇಲೆ ತಾಮ್ರ ಲೇಪನ ಆಗಿದೆ. ಇಲ್ಲಿ ಯಾರು ಯಾರ ಸ್ಥಾನವನ್ನ ಬದಲು ಮಾಡಿದ್ರು? ಕಬ್ಬಿಣ ತಾಮ್ರದ ಸ್ಥಾನವನ್ನ ಪಲ್ಲಟಗೊಳಿಸ್ತು. ಏನ್ ಮಾಡ್ತೋ? ತಾಮ್ರದ ಸ್ಥಾನವನ್ನ ಪಲ್ಲಟಗೊಳಿಸ್ತು. ಯಾಕೆ? ಕಬ್ಬಿಣ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಕಾರಿ. ಹಾಗಾಗಿ ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ತಾಮ್ರವನ್ನ ಸ್ಥಾನಪಲ್ಲಟಗೊಳಿಸಿದೆ. ಇದರ ಅರ್ಥ, ಒಂದು ಕ್ರಿಯಾಕಾರಿ ಧಾತು ಇನ್ನೊಂದು ಸಂಯುಕ್ತದಲ್ಲಿರುವ ಕಡಿಮೆ ಕ್ರಿಯಾಕಾರಿ ಧಾತುವನ್ನ ಸ್ಥಾನವನ್ನ ಬದಲಾಯಿಸುವ ಒಂದು ಪ್ರಕ್ರಿಯೆಗೆ ನಾವು ಸ್ಥಾನಪಲ್ಲಟ ಕ್ರಿಯೆ ಎಂದು ಕರೆಯುತ್ತೇವೆ. ಸರಿ, ಬಣ್ಣ ಯಾಕೆ ಬದಲಾಯಿತು? ಸೊ ಇಲ್ಲಿದ್ದಂಥ ದ್ರಾವಣ ಯಾವುದು? ತಾಮ್ರದ ಸಲ್ಫೇಟ್. ಈಗ ದ್ರಾವಣ ಏನಾಗಿದೆ? ಕಬ್ಬಿಣದ ಸಲ್ಫೇಟ್ ಆಗಿದೆ. ಏನಾಗಿದೆ? ಕಬ್ಬಿಣದ ಸಲ್ಫೇಟ್ ಆಗಿದೆ. ತಾಮ್ರದ ಸಲ್ಫೇಟ್ ಕಬ್ಬಿಣದ ಸಲ್ಫೇಟ್ ಆಗಿರೋದ್ರಿಂದ ತಾಮ್ರದ ಸಲ್ಫೇಟ್ ಏನ್ ಬಣ್ಣ ಇತ್ತೋ ಅದು ಬದಲಾಗಿದೆ. ಪರೀಕ್ಷೆಯಲ್ಲಿ ಕೇಳ್ತಾರೆ, ಯಾರು ಯಾರ ಸ್ಥಾನವನ್ನ ಬದಲಾಯಿಸಿದ್ರು ಅಂತ ಕೇಳ್ತಾರೆ. ಅಥವಾ ಯಾರು ಹೆಚ್ಚು ಕ್ರಿಯಾಕಾರಿ, ಯಾರು ಕಡಿಮೆ ಕ್ರಿಯಾಕಾರಿ ಅಂತಾನು ಕೇಳ್ಬೋದು. ಅಥವಾ ಬಣ್ಣ ಬದಲಾಗಿದ್ದೇಗೆ ಅಂತ ಕೇಳ್ಬೋದು. ಇದು ಕಬ್ಬಿಣದ ಸಲ್ಫೇಟ್ ಬದಲಾಗಿದೆ, ಬಣ್ಣ ಬದಲಾಗಿದೆ, ಯಾಕೆಂದ್ರೆ ಹೊಸ ಸಂಯುಕ್ತಗಳು ಉಂಟಾಗಿದೆ. ಇದಕ್ಕೆ ನಾನು ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ನಾನು ಏನ್ ಹಾಕಿದ್ರೆ, ಬೆಳ್ಳಿ ಹಾಕಿದ್ರೆ ರಿಯಾಕ್ಷನ್ ಆಗುತ್ತಾ? ಬೆಳ್ಳಿ ಚೂರುಗಳನ್ನ ಹಾಕಿ ರಿಯಾಕ್ಷನ್ ಆಗುತ್ತಾ? ಇಲ್ಲ. ಯಾಕೆಂದ್ರೆ ತಾಮ್ರಕ್ಕಿಂತ ಬೆಳ್ಳಿ ಕಡಿಮೆ ಕ್ರಿಯಾಕಾರಿ, ಬೆಳ್ಳಿ ತಾಮ್ರವನ್ನ ಬದಲಾಯಿಸಕ್ಕಾಗೋದಿಲ್ಲ. ನಾವು ತಾಮ್ರದ ಸಲ್ಫೇಟ್ ದ್ರಾವಣಕ್ಕೆ ಏನ್ ಹಾಕಿದ್ರೆ ಬದಲಾಗ್ತದೆ, ಸ್ಥಾನಪಲ್ಲಟ ಆಗ್ತದೆ ಅಂದ್ರೆ ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಕಾರಿ ಲೋಹಗಳನ್ನ ಹಾಕಿದ್ರೆ ಮಾತ್ರ ಅಲ್ಲಿ ಸ್ಥಾನಪಲ್ಲಟ ಕ್ರಿಯೆ ಆಗುತ್ತೆ, ಕ್ರಿಯೆ ಆಗ್ತದೆ.
ಮಕ್ಕಳೇ, ದ್ವಿಸ್ಥಾನ ಪಲ್ಲಟ ಕ್ರಿಯೆಗೆ ಇಲ್ಲಿ ನಿಮ್ಮ ಪುಸ್ತಕದಲ್ಲಿ ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದಾನೆ. ಒಂದು ಬಿಳಿ ಪ್ರಕ್ಷೇಪಣ ಉಂಟು ಮಾಡೋ ಕ್ರಿಯೆ, ಇನ್ನೊಂದು ಹಳದಿ ಪ್ರಕ್ಷೇಪಣ ಉಂಟು ಮಾಡೋ ಒಂದು ಕ್ರಿಯೆಯನ್ನು ಕೊಟ್ಟಿದ್ದಾನೆ. ಮೊದಲಿಗೆ ಬಿಳಿ ಪ್ರಕ್ಷೇಪಣ ಉಂಟು ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವು ಇಲ್ಲಿ ಗಮನಿಸೋಣ. ಈ ಸೋಡಿಯಂ ಸಲ್ಫೇಟ್ನೊಂದಿಗೆ ಬೇರಿಯಂ ಕ್ಲೋರೈಡ್ ವರ್ತನೆಯನ್ನ ತೋರಿಸೋ ಒಂದು ಪ್ರಕ್ಷೇಪಣ ಕ್ರಿಯೆ ಉಂಟು ಮಾಡೋದು.
ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆಗೆ ಚಟುವಟಿಕೆ 1.11 ಏನು ಹೇಳ್ತದೆ ಅಂದರೆ, ಒಂದು ಪಿಂಗಾಣಿ ಬಟ್ನಲ್ಲಿ ಒಂದು 5 ಗ್ರಾಮ್ನಷ್ಟು ತಾಮ್ರದ ಪುಡಿಯನ್ನು ತೊಗೋಬೇಕು. ತಾಮ್ರದ ಪುಡಿ ಬಣ್ಣ ನೋಡ್ಬೋದು ನೀವು, ಕಂದು ಬಣ್ಣದ ತಾಮ್ರದ ಪುಡಿಯನ್ನು ನಾವೇನು ಮಾಡ್ತಾಯಿದ್ದೀವಿ, ಕಾಯಿಸ್ತಾ ಇದ್ದೀವಿ. ಹೀಟ್ ಮಾಡಿದರೆ ಈ ತಾಮ್ರ ಆಮ್ಲಜನಕವನ್ನು ಪಡೆದುಕೊಂಡು ತಾಮ್ರದ ಆಕ್ಸೈಡ್ ಆಗುತ್ತೆ. ಈ ಕಂದು ಬಣ್ಣ ಕ್ರಮೇಣ ಕಪ್ಪು ಬಣ್ಣಕ್ಕೆ ಬರ್ತದೆ. ಏಕೆಂದರೆ ತಾಮ್ರ ಆಮ್ಲಜನಕದೊಂದಿಗೆ ವರ್ತಿಸಿ ತಾಮ್ರದ ಆಕ್ಸೈಡ್ ಉಂಟಾಗುತ್ತದೆ. ನೋಡ್ಬೋದು. ನೋಡಿ ಮಕ್ಕಳ, ತಾಮ್ರ ಆಕ್ಸಿಡೈಸ್ಡ್ ಆಗಿ ಉತ್ಕರ್ಷಣೆಗೊಂಡು ತಾಮ್ರದ ಆಕ್ಸೈಡ್ ಆಗ್ತಾಯಿದೆ. ಇದಕ್ಕೆ ಕಂದು ಬಣ್ಣದ ತಾಮ್ರ ಏನಾಗ್ತಾಯಿದೆ, ಕಪ್ಪು ಬಣ್ಣಕ್ಕೆ ತಿರುಗ್ತಾ ಇದೆ. ನೀವು ನೋಡ್ಬೋದು, ಬಣ್ಣದ ಬದಲಾವಣೆಯನ್ನು ನೀವು ಗಮನಿಸ್ಬೋದು.